ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಬಹಳ ದುಃಖದಿಂದ, ಬೇಸರದಿಂದ ಒಂದು ವಿಚಾರವನ್ನ ಇಲ್ಲಿ ಹೇಳಲೇಬೇಕು, ಹೇಳಲೇಬೇಕೆಂಬ ಒಂದು ಆ ಭಗವಂತನ ಪ್ರೇರೇಪಣೆಯಿಂದ ವಿಚಾರ ಹೇಳ್ತಾ ಇದ್ದೀನಿ ಸ್ವಾಮಿ. ಕಳೆದ 3-4 ದಿನಗಳಿಂದ ಒಂದು ವಿಡಿಯೋ ಅಲ್ಲಲ್ಲಿ ಹರಿದಾಡ್ತಾ ಇರೋದು ಅಂದರೆ, ಈ ಚಲನಚಿತ್ರದ ಆ ಒಂದು ವೃತ್ತಿ ಅವರಿಗೆ, ಆ ಬದುಕು ಅವರಿಗೆ, ಅದು ಮನರಂಜನೆ ಕೆಲವರಿಗೆ ಸತ್ಯ. ಆದರೆ ಮಾಲಾಧಾರಣೆಯನ್ನ ಮಾಡಿದಾಗ, ಆ ವ್ರತದಲ್ಲಿರುವಾಗ ಒಂದು ಚಲನಚಿತ್ರವನ್ನು ನೋಡ್ಕೊಬಂದು ಅದರ ಬಗ್ಗೆ ಕಾಮೆಂಟ್ ಅನ್ನ ಮಾಡಿ ವಿಡಿಯೋವನ್ನ ಪ್ರಸಾರ ಮಾಡುವಷ್ಟರ ಮಟ್ಟಿಗೆ sabarimala ಯಾತ್ರಾರ್ಥಿಗಳು ಆ ಒಂದು ಫಾರ್ವರ್ಡ್ ಆಗಿಬಿಟ್ಟಿದ್ದಾರೆ. ಅಂದ್ರೆ ನಾವು ಏನನ್ಬೇಕು ಸ್ವಾಮಿ? ಸ್ವಾಮಿಯೇ ಶರಣಮಯ್ಯಪ್ಪ. ಆದರೆ ಈ ಒಂದು ಮಾಲಾಧಾರಣೆಯಲ್ಲಿ ಪ್ರಮುಖವಾಗಿ ವ್ರತಾಚರಣೆಯ ಮೊದಲನೇ ಬಹುಮುಖ್ಯವಾದ ನಿಯಮಗಳನ್ನು ಎಲ್ಲರೂ ಕಡ್ಡಾಯವಾಗಿ ಪಾಲಿಸಬೇಕು. ಅಲ್ಲಿ ಕಠಿಣ ಅನ್ನೋ ಪದ ಬರುತ್ತೆ, ಅದು ಕಠಿಣವಾದ ಕಡ್ಡಾಯವಾಗಿ ಪಾಲಿಸಬೇಕಾದ್ದು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ತಾವು ತಿಳ್ಕೊಬೇಕು ಅನ್ನೋದನ್ನ ಈ ಗುರು ಹಿರಿಯರು ತಿಳಿಸ್ಕೊಟ್ಟಂತೆ ಒಂದು ಪುಸ್ತಕದಲ್ಲಿ ಓದಿದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಬ್ರಹ್ಮಚಾರಿಗಳಾಗಿ ಇರಬೇಕು ಅಂತಂದ್ರೆ, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಅಂದ್ರೆ ಸಂಸಾರಸ್ಥರಾದವರು ಆ ಸಂಸಾರ ಜೀವನವನ್ನ ತ್ಯಜಿಸಿ, ಅಂದರೆ ಆ ಒಂದು ಸತಿಪತಿಯರ ಒಂದು ಸಂಬಂಧ ಏನಿದೆ, ಆ ಒಂದು ಸಂಸಾರದಲ್ಲಿ ಒಂದು ಭಾಗ ಏನಿದೆ ಆ ಭಾಗವನ್ನ ತ್ಯಜಿಸಿ ತಾವುಗಳು ಎಲ್ಲರನ್ನ ಮಾತೆಯರನ್ನಾಗಿ, ಸ್ವತಃ ಪತ್ನಿಯನ್ನು ಕೂಡ ಮಾತೆಯರನ್ನಾಗಿ ಕಾಣಬೇಕು. ಅದು ಬ್ರಹ್ಮಚರ್ಯದ ಮೊದಲ ಭಾಗ. ಆದರೆ ಬ್ರಹ್ಮಚರ್ಯದ ವಿಧಿವಿಧಾನಗಳು ಅಂದರೆ ಆ ಒಂದು ನಮ್ಮ ಆ ಬ್ರಹ್ಮಚರ್ಯ ವ್ರತ ಹೇಗಿರಬೇಕು ಅಂದರೆ, ನಾವು ಕಣ್ಣೆತ್ತಿಯೂ ಕೂಡ ಆ ಒಂದು ಸ್ತ್ರೀಯರನ್ನ ನೋಡಬೇಕು, ನೋಡಬಾರದು ಅಂತಲ್ಲ, ಬೇರೆ ಭಾವನೆಯಲ್ಲಿ ಖಂಡಿತವಾಗಿ ಮನಸ್ಸಿನಲ್ಲಿ ಅದಕ್ಕೆ ಆಸ್ಪದ ಕೊಡಬಾರದು. ಅದು ಕೂಡ ಬ್ರಹ್ಮಚರ್ಯದ ಪಾತ್ರ. ನೀವು ಅಲ್ಲಿ ಎಡವಿದ್ರಿ ಅಂದ್ರೆ ನಿಮ್ಮ ಬ್ರಹ್ಮಚರ್ಯ ವ್ರತ ಸರಿಯಿಲ್ಲ ಅನ್ನೋದು ಸತ್ಯ. ಅವರನ್ನು ನೋಡುವುದು ಅಥವಾ ಅವರ ಬಗ್ಗೆ ವಿಮರ್ಶನೆಗಳನ್ನು ಮಾಡುವುದು ಅಥವಾ ಇಲ್ಲಿ ಬೇರೆ ರೀತಿಯ ಚರ್ಚೆಗಳನ್ನು ಮಾಡುವುದು ಅಥವಾ ಮನಸ್ಸಿನಲ್ಲಿ ಬೇರೆ ಬೇರೆ ಭಾವನೆಗಳನ್ನು ತೋರಿಸ್ಕೊಂಡ್ರೆ ಅದು ಬ್ರಹ್ಮಚರ್ಯ ವ್ರತ ಮುರಿದಂತೆ. ತಮಗೆ ಎಲ್ಲರೂ ತಾಯಿಯಾಗಿ ಕಾಣಿಸ್ಬೇಕು, ಎಲ್ಲರೂ ಮಾತೆಯಂದರಾಗಿ ಕಾಣಿಸ್ಬೇಕು, ಎಲ್ಲರೂ ಮಾಳಿಗೆಪುರ ತಮ್ಮನವರನ್ನಾಗಿ ಕಾಣಿಸ್ಬೇಕು. ಅದು ಬ್ರಹ್ಮಚರ್ಯ.
ತಾವು ಮಾತಿನಲ್ಲೂ ಕೂಡ ಅಥವಾ ಭಾವನೆಯಲ್ಲೂ ಕೂಡ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಬರಬಾರದು. ಕೇವಲ ದೈಹಿಕ ಸಂಬಂಧಗಳಲ್ಲಿ ಮಾತ್ರ ಬ್ರಹ್ಮಚರ್ಯ ಅಂತ ಅನ್ಕೋಬೇಡಿ. ಹೌದು, ಅದು ದೈಹಿಕ ಸಂಬಂಧಗಳನ್ನು ಬೆಳೆಸ್ಕೋಬಾರದು. ಆದರೆ ಮಾನಸಿಕವಾಗಿಯೂ ಕೂಡ ತಾವುಗಳು ಯಾವುದೇ ಒಂದು ಅಂತಹ ಭಾವನೆಗಳನ್ನ ತಮ್ಮ ಮನದಲ್ಲಿ ಮೂಡಿಸಿಕೊಳ್ಳಬಾರದು. ಅದುವೇ ಬ್ರಹ್ಮಚರ್ಯ. ಆ ಬ್ರಹ್ಮಚರ್ಯವನ್ನ ಕಡ್ಡಾಯವಾಗಿ ಪಾಲಿಸಿ ಮಂಡಲ ಕಾಲ ವ್ರತವನ್ನ ಮಾಡಿದಾಗ ಆ ಒಂದು ಫಲ ನಿಮಗೆ ದೊರಕುತ್ತೆ. ಅಂತಹ ಫಲವನ್ನ ನಾವು ಪಡೆಯಬೇಕಾದ್ರೆ ನಮ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು. ಆ ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಸದಾ ಕಾಲ ಆ ಸ್ವಾಮಿಯ ನಾಮ ಜಪವನ್ನ ಮಾಡುತ್ತಾ ನಮ್ಮ ಕಾಯಕ ಏನಿರುತ್ತೆ ಆ ಕಾಯಕದ ಮೇಲೆ ನಮ್ಮ ಮನಸ್ಸನ್ನ ಕೇಂದ್ರೀಕೃತಗೊಳಿಸಬೇಕು. ಈಗ ಒಬ್ಬ ವ್ಯಾಪಾರಿಯಾದವರು ವ್ಯಾಪಾರವನ್ನ ಮಾಡಬೇಕು. ಒಬ್ಬರು ಯಾರೋ ಒಬ್ಬರು ಚಪ್ಪಲಿ ಹೊಲೆಯವರು ಚಪ್ಪಲಿ ಹೊಲೆಯೋದ ಕಡೆ ಗಮನ ಮಾಡಬೇಕು. ಬ್ಯಾಂಕ್ ನೌಕರರಾದರೆ ಬ್ಯಾಂಕ್ ನೌಕರರ ಅವರ ಒಂದು ಕಾರ್ಯತತ್ಪರತೆಯನ್ನ, ಅವರ ಕಾರ್ಯಕ್ಷಮತೆಯನ್ನ ತೋರಿಸ್ಕೊಂಡು ಅದರಲ್ಲಿ ಹೆಚ್ಚಿನ ಪ್ರಗತಿಯನ್ನ ಸಾಧಿಸಬೇಕು. ಅದರಲ್ಲಿ ತಪ್ಪಿಲ್ಲ. ಆದರೆ ಮನಸ್ಸನ್ನ ಬೇರೆ ಕಡೆ ಕೇಂದ್ರೀಕೃತಗೊಳಿಸುವುದಾಗಲಿ, ಮನಸ್ಸಿನಲ್ಲಿ ಆ ಒಂದು ಹೆಣ್ಣಿನ ಸೌಂದರ್ಯವನ್ನು ವರ್ಣಿಸೋದಾಗ್ಲಿ ಅಥವಾ ಬೇರೆ ರೀತಿ ನೋಡುವುದಾಗ್ಲಿ, ಆ ಮನಸ್ಸಿನಲ್ಲಿ ಅನ್ಕೊಂಡ್ರು ಕೂಡ ಆ ವ್ರತ ಭಂಗ ಆದಂತೆ ಸ್ವಾಮಿ ಅನ್ನೋದು ವಿಚಾರ. ಇದು ಬ್ರಹ್ಮಚರ್ಯದ ಆ ಮಹೋನ್ನತವಾದ ವಿಚಾರ. ಈ ವಿಚಾರದಲ್ಲಿ ಮತ್ತಷ್ಟು ವಿಚಾರಗಳಿರಬಹುದು. ಇಲ್ಲಿ ಸೂಕ್ಷ್ಮವಾಗಿ ಎಷ್ಟು ತಿಳಿಸಲಿಕ್ಕೆ ನನ್ನ ಅರಿವಿಗೆ ಬಂದಿದೆಯೋ ಆ ಓದಿದ್ದು ಮತ್ತು ನಿಮ್ಮಂಥ ಗುರಿ ಹಿರಿಯರಿಂದ ತಿಳ್ಕೊಂಡಿದ್ದನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಏನಾದರೂ ಲೋಪದೋಷಗಳು ಇದರಲ್ಲಿ ಕಂಡು ಬಂದರೆ ತಿದ್ದಿ ತೀಡಿ ಮತ್ತು ಹೆಚ್ಚಿನ ವಿಚಾರಗಳು ತಮಗೆ ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ನಾವು ತಿಳ್ಕೊಳ್ತೀವಿ, ನಾವು ಅದನ್ನು ಪಾಲಿಸಲಿಕ್ಕೆ ಒಂದು ಸರಿದಾರಲಿಕ್ಕೆ ಹೋಗ್ತೀವಿ, ಪ್ರಯತ್ನ ಮಾಡ್ತೀವಿ. ಕೋಪ ತಾಪಗಳನ್ನು ಜಯಿಸಿ ಭಾವನೆಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ವ್ರತವನ್ನು ಮಾಡುವುದೇ ಕಠಿಣ ಅಂದ್ಕೊಂಡ್ರೆ ಅದು ಕಠಿಣ. ಅದನ್ನು ಪಾಲಿಸಲಿಕ್ಕೆ ನಮ್ಮ ದೇಹ ಮನಸ್ಸು ಎಲ್ಲವೂ ಸದೃಢವಾಗಿದೆ ಎಂದಾಗ ಮಾತ್ರ ನಾವು ಆ ಒಂದು ತತ್ವಮಸಿಯ ಅರ್ಥವನ್ನು ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯ. ಅದುವೇ ಆ ಶಬರಿಮಲೆಯ ತತ್ವ, ಅದುವೇ ಆ ಬ್ರಹ್ಮಚರ್ಯದ ತತ್ವ ಎಂದು ತಿಳಿಸುತ್ತಾ, ಹೆಚ್ಚಿನ ವಿಚಾರಗಳು ತಮಗೆ ಗೊತ್ತಿದೆ ಅಂತ ಗೊತ್ತು, ಅದನ್ನು ಮುಂದೆ ಬಂದು ತಿಳಿಸಿ ಸ್ವಾಮಿ. ತಿಳಿದುಕೊಳ್ಳಲಿಕ್ಕೆ ಆ ಒಂದು ಹಸಿವಿನ, ಆ ಒಂದು ವಿಚಾರಧಾರೆಯ ಹಸಿವಿನಲ್ಲಿರುವಂತಹ ನನಗಿಂತ ಕಿರಿಯವನು ಯಾರಿಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.